Hi, welcome to Thanushree Koushik YouTube channel. ನಾನಿವತ್ತು ಮಸೊಪ್ಪು ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಥರ ಮಿಕ್ಸ್ ಕಾಳುಗಳನ್ನ ತೊಗೊಂಡಿದ್ದೀನಿ ನಾನು. ಅಲಸಂಡೆ ಕಾಳು, ಬೇಳೆ, ಕಡಲೆಕಾಳು. ಇನ್ನೂ ಬೇಕಂದರೆ ನೀವು ಯಾವುದಾದ್ರೂ ಹಾಕ್ಕೋಬೋದು. ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕುಕ್ಕರಲ್ಲಿ ಹಾಕ್ಕೊಂಡು ಅದಕ್ಕೆ ಮಸೊಪ್ಪಿನ ಸೊಪ್ಪು ಅಂತಂದರೆ ಮಿಕ್ಸ್ ಎಲ್ಲ ಥರ ಇರೋ ಸೊಪ್ಪು ಸಿಗುತ್ತೆ, ಒಂದು ಐದಾರು ಥರ ಇರುತ್ತೆ. ದಂಟು, ಅರವೆ, ಪಾಲಕು, ಸಬ್ಸಿಗೆ, ಮೆಂತ್ಯ, ಚಕೋತ ಅಂತೇಳ್ಬಿಟ್ಟು ಇಷ್ಟನ್ನು ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ಮೂರು ಸಲ ಮತ್ತು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದೇ ಕುಕ್ಕರಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಮತ್ತು ಎರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಸಿಪ್ಪೆನ ಬಿಡಿಸ್ಬಿಟ್ಟು ಹಾಕ್ಕೊಂಡು ಮತ್ತು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು 4 ಟೊಮೊಟೊ, ಇದಕ್ಕೆ 1 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಮತ್ತು 1 ಲೀಟ್ರು ಅಷ್ಟು ನೀರನ್ನು ಸೇರಿಸ್ಕೊಂಡು ಕುಕ್ಕರ್ನ ಕ್ಯಾಪ್ ಹಾಕ್ಕೊಂಡು 2 ವಿಷಿಲ್ ಅಥವಾ 3 ವಿಷಿಲ್ ಹಾಕಿಸ್ಕೊಂಡು ಕುಕ್ಕರ್ ಫುಲ್ಲು ತಣ್ಣಗಾಗೋವರೆಗೂ ಬಿಟ್ಬಿಡಬೇಕು. ಫುಲ್ಲು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಕುಕ್ಕರ್ನ ಓಪನ್ ಮಾಡಿ ನಾವು ಸೊಪ್ಪು ಮತ್ತು ಈ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಇದನ್ನೆಲ್ಲ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಮೇಲ್ಗಡೆ ಹಂಗೆ ತೊಕ್ಕೊಂಡ್ರೆ ಹಂಗೆ ಬರುತ್ತೆ. ನೀಟಾಗಿ ತೊಗೊಂಡು ಅದು ಬಿಸಿ ಆರೋವರೆಗೂ ಇಡಬೇಕು. ಫುಲ್ಲು ಬಿಸಿ ಬಿಸಿ ಇರುವಾಗ ಹಾಕಿದ್ರೆ ಮಿಕ್ಸಿ ಜಾರ್ ಹೋಗ್ಬಿಡುತ್ತೆ ಅಂತ. ತಣ್ಣಗಾದಮೇಲೆ ಅದನ್ನು ನಾವು ಮಿಕ್ಸಿಯಲ್ಲಿ ಸುಮ್ಮನೆ ಒಂದು ರೌಂಡಿಂಗ್ ಹಾಕ್ಬಿಟ್ಟು ಮತ್ತು ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಕಾಳು ನೀರೆಲ್ಲ ಇರುತ್ತಲ್ಲ, ಅದರಲ್ಲೇ ನಾವು ರುಬ್ಬಿಟ್ಕೊಂಡಿದ್ದೀವಿ ಖಾರ, ಅದನ್ನು ಅದ್ರಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀರು ನಿಮಗೆ ಎಷ್ಟು ಸಾಂಬಾರು ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ಆ ಥರ ನೋಡಿಕೊಂಡು, ಜಾಸ್ತಿ ನೀರು ಹಾಕ್ಕೋಬಾರ್ದು, ಚೆನ್ನಾಗಿರಲ್ಲ. ಒಂದು ಮೀಡಿಯಮಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಒಗ್ಗರಣೆ ಬೇಕಂದರೆ ಹಾಕ್ಕೋಬೋದು. ಒಗ್ಗರಣೆ ಬೇಡ ಅಂದರೆ ನಾವು ಆಗಲೇ ಎಣ್ಣೆ ಹಾಕಿದ್ದೀವಲ್ಲ ಅದೇ ಸಾಕು ಅಂದರೆ ಸಾಕು. ಇಲ್ಲ ನಾವು ಮತ್ತೆ ಲಾಸ್ಟಲ್ಲಿ ಒಂದು ಒಗ್ಗರಣೆ ಕೊಡ್ತೀವಿ ಅಂದರೆ ಹಾಕ್ಕೋಬೋದು. ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದೆರಡು ಕುದಿ ಬರೋ ಥರ ನೀಟಾಗಿ ಕುದಿಸ್ಕೊಂಡ್ರೆ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಯಾರೆಲ್ಲ ಸೊಪ್ಪು ತಿನ್ನೋಕ್ಕೆ ಇಷ್ಟಪಡಲ್ಲ ಪಲ್ಯಗಳಲ್ಲಿ ಅಂಥವ್ರಿಗೆ ಈ ಥರ ಮಾಡ್ಕೊಂಡು ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಬಿಸಿ ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆ ಮತ್ತು ವೈಟ್ ಅನ್ನ ಜೊತೆ ಮಾಡ್ಕೊಂಡಿದ್ದೆ, ಸೂಪರಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ ನನಗೆ ತಿಳಿಸಿ. Thank you.